ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿ ಮಾಡ್ತಿರ್ಬೇಕಾದ್ರೆ ರೌಡಿಗಳು ಬಂದರು, ಎಲ್ಲ ಮಾಡಿದ್ರು. ಶಿವರಾಜ್ ಕುಮಾರ್ ಅವ್ರು ಆ್ಯಕ್ಟ್ ಮಾಡ್ತಿರೋ ಸೀನಲ್ಲಿ ಅದರಲ್ಲಿ ಅಮ್ಮ ಅಪ್ಪ ಅಂತೆಲ್ಲ ಇದೆ ಸರ್,
ಡೈಲಾಗೇ ಇದೆ, ಡೈಲಾಗೇ ಇದೆ.
ಡೈಲಾಗೇ ಇದೆ, ಎಮೋಷನ್.
ಹಾಂ ಹಾಂ ಹಾಂ.
ಅದು ಏನಂತಂದರೆ ಸರ್, ಅವಾಗ ಆಗಿನ ಟ್ರೆಂಡಲ್ಲಿ ಹೆಂಗಿತ್ತು ಅಂದರೆ ಸರ್, ಯಾರಿಗ ಡೈಲಾಗ್ ಹೇಳ್ಕೊಟ್ರೆ ಹಾಂ ಇದು ಹಿಂಗೆ ಮಾತಾಡಿ, ಹಾಂ ಎಸ್, ಹಾಂ ಹೌದು ಹೌದು, ಹಾಂ ಇಲ್ಲ ಸರ್ ಇನ್ನೂ ಕೋಪ ಬೇಕು, ಹೌದಾ, ಹಾಂ ಹೌದು, ಇಲ್ಲ ಸರ್ ಇದೆಲ್ಲ ಸರ್ ಏನು ಸರ್ ಕೋಪ ಅಂತಂದರೆ ಅದು ಅಮೌಂಟ್, ಓಹೋ ಈ ಎಕ್ಸಾಗ್ರೇಷನ್ ಬೇಕಾ, ಹೇಳ್ತೀನಿ ಸರ್ ಅಂತ ಮಾಡೋರು. ಅದನ್ನು ನಾನೇ ಹೇಳಿಲ್ಲ ಅಂದ್ರೆ ಅವನು ಹೆಂಗೆ ಮಾಡ್ತಾನೆ? ನಾನು ತಾನೇ ಹೇಳಬೇಕು ಒಬ್ಬ ನಿರ್ದೇಶಕನಾಗಿ. ದಾರಿಲಿ ಹೋಗೋರು ಬಂದು ಹೇಳ್ತಾರ ಓಂ ಪ್ರಕಾಶ್ ಏನು ಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾವ್ರೆ ಈ ಸೀನ್ಗೆ ಇದು ಅಂತ ಹೇಳ್ಬಿಟ್ಟು, ನಾನೇ ಹೇಳಬೇಕು. ಅಂದರೆ ಕಣ್ಣು ಗಿಣ್ಣೆಲ್ಲ ಓಪನ್ ಆಗುತ್ತೆ, ಹಂಗಿರುತ್ತೆ ಅದು. ನಾನೇ ಮಾತಾಡಬೇಕು ಅದನ್ನು. ನಾನು ಮಾತಾಡ್ತೀನಿ, ಕೆಲಸಕ್ಕೋಸ್ಕರ ಮಾತಾಡ್ತೀನಿ, ಯಾರಿಗೋ ಬೇಕು ಅಂತ ಮಾತಾಡೋದಲ್ಲ.
ಸೊ ಸೆಟ್ಟಲ್ಲಿರೋರು ತಪ್ಪು ತಿಳ್ಕೊತಾರೆ.
ನೀವು ತಪ್ಪು ತಿಳ್ಕೊಂಡು ಅದು ನಿಮ್ಮ ಕರ್ಮ, ನಿಮ್ಮದೇ ಕರ್ಮ ಅದು. ನಾನೇನು ಬೇಜಾರು ಮಾಡ್ಕೊಳ್ಳೋ ಅಂದ್ಕೊಂಡು ಹೋಗ್ತಾ ಇದ್ದೀನಿ.